ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಏಳನೇ ವಾರದ ಎಲಿಮಿನೇಷನ್ ರೌಂಡ್ಗೆ ಎಲ್ಲ ಟಾಪ್ ಸ್ಪರ್ಧಿಗಳೇ ನಾಮಿನೇಟ್ ಆಗಿದ್ದು, ಈ ವಾರ ಯಾರು ಮನೆಯಿಂದ ಆಚೆ ಹೋಗ್ತಾರೆ ಎನ್ನುವ ಕುತೂಹಲ ಎಲ್ಲರಿಗೂ ಇದೆ. ಅದರಲ್ಲೂ ನಿನ್ನೆ ವೋಟಿಂಗ್ ಲೈನ್ ಕ್ಲೋಸ್ ಆಗಿದ್ದು, ಯಾವ ಸ್ಪರ್ಧಿಗೆ ಎಷ್ಟು ಪರ್ಸೆಂಟ್ ವೋಟ್ ಸಿಕ್ಕಿದೆ, ಯಾವ ಒಬ್ಬ ಸ್ಪರ್ಧಿ ಟಾಪ್ ಲೀಸ್ಟ್ನಲ್ಲಿ ಇದ್ದಾರೆ, ಯಾವ ಒಬ್ಬ ಸ್ಪರ್ಧಿ ಬಾಟಮ್ ಲೀಸ್ಟ್ಗೆ ಸೇರ್ಕೊಂಡಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಇವರ ಕ್ಯಾಪ್ಟನ್ ಮಾಳು ಅವರು ಅಶ್ವಿನಿ ಗೌಡ, ರಕ್ಷಿತಾ ಶೆಟ್ಟಿ, ರಾಶಿಕಾ ಶೆಟ್ಟಿ, ಕಾಕ್ರೋಚ್ ಸುಧೀರ್, ಜಾನ್ವಿ, ಧ್ರುವಂತ್ ಹಾಗೂ ರಘು ಅವರನ್ನ ನಾಮಿನೇಟ್ ಮಾಡಿದರು. ಇನ್ನು ಕಿಚ್ಚ ಸುದೀಪ್ ಅವರಿಂದ ರಿಷಾ ಅವರು ಡೈರೆಕ್ಟ್ ಆಗಿ ನಾಮಿನೇಟ್ ಆಗಿದ್ರು. ಹೌದು, ಈ ಬಾರಿ ಎಂಟು ಜನ ಟಾಪ್ ಸ್ಪರ್ಧಿಗಳೇ ನಾಮಿನೇಟ್ ಆಗಿದ್ದು, ಈ ವಾರ ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಎಂದು ನೋಡೋದಾದರೆ, ವೋಟಿಂಗ್ ರಿಸಲ್ಟ್ನ ಪ್ರಕಾರ ಈ ಬಾರಿ ರಕ್ಷಿತಾ ಶೆಟ್ಟಿ ಅವರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ. ಹೌದು, ರಕ್ಷಿತಾ ಶೆಟ್ಟಿ ಅವರಿಗೆ 27% ವೋಟ್ ಸಿಕ್ಕಿದೆ. ಇನ್ನು ಎರಡನೇ ಸ್ಥಾನದಲ್ಲಿ ರಘು ಅವರಿಗೆ ಜನರು 25% ವೋಟ್ಗಳನ್ನು ಹಾಕಿದ್ದಾರೆ. ಇನ್ನು ಮೂರನೇ ಸ್ಥಾನದಲ್ಲಿ ಅಶ್ವಿನಿ ಗೌಡ ಅವರು ಇದ್ದು, ಇವರಿಗೆ 17% ವೋಟ್ ಸಿಕ್ಕಿದೆ. ಹೌದು, ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಈ ಮೂರು ಜನ ಸ್ಪರ್ಧಿಯನ್ನ ಸೇಫ್ ಮಾಡಿದ್ದಾರೆ. ಹೌದು, ಈ ಮೂರು ಜನ ಸ್ಪರ್ಧಿಗಳು ಒಂದಲ್ಲ ಒಂದು ವಿಚಾರದಲ್ಲಿ ಹೈಲೈಟ್ ಆಗ್ತಿರ್ತಾರೆ. ರಕ್ಷಿತಾ ಶೆಟ್ಟಿ, ರಘು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಪಾಸಿಟಿವ್ ಆಗಿ ಟ್ರೋಲ್ ಆಗ್ತಾ ಇದ್ರೆ, ಅಶ್ವಿನಿ ಗೌಡ ಅವರು ಮಾತ್ರ ನೆಗೆಟಿವ್ ಆಗಿ ಟ್ರೋಲ್ ಆಗ್ತಿದ್ದಾರೆ. ಪ್ರತಿ ವಾರನೂ ಕೂಡ ಒಂದಲ್ಲ ಒಂದು ವಿಚಾರಕ್ಕೆ ಸದ್ದು ಮಾಡ್ತಾ ಇರೋ ಇವರು ಈ ವಾರದ ಎಲಿಮಿನೇಷನ್ ರೌಂಡ್ನಲ್ಲಿ ಪಾರಾಗಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಜಾನ್ವಿ ಅವರು ಇದ್ದು, ಇವರಿಗೆ ಕೇವಲ 10% ವೋಟ್ ಸಿಕ್ಕಿದೆ. ಇನ್ನು ಐದನೇ ಸ್ಥಾನದಲ್ಲಿ ಧ್ರುವಂತ್ ಅವರಿದ್ದು, ಇವರಿಗೆ 5% ವೋಟ್ ಬಂದಿದೆ. ಇನ್ನು ಉಳಿದ ಕಾಕ್ರೋಚ್ ಸುಧೀರ್, ರಾಶಿಕಾ ಶೆಟ್ಟಿ ಹಾಗೂ ರಿಷಾ ಗೌಡ ಅವರಿಗೆ 5%ಕ್ಕಿಂತ ಕೆಳಗೆ ವೋಟ್ ದೊರಕಿದ್ದು, ಈ ಮೂರು ಜನ ಸ್ಪರ್ಧಿಗಳು ಕೂಡ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಅದರಲ್ಲೂ ರಿಷಾ ಗೌಡ ಅವರಿಗೆ ಈ ವಾರ ಅತಿ ಕಡಿಮೆ ವೋಟ್ ಸಿಕ್ಕಿದ್ದು, ಈ ವಾರ ಅವರು ಮನೆಯಿಂದ ಎಲಿಮಿನೇಟ್ ಆಗುವ ಸಾಧ್ಯತೆ ಹೆಚ್ಚಿದೆ. ಹೌದು, ರಿಷಾ ಗೌಡ ಅವರು ಈ ಬಿಗ್ ಬಾಸ್ ಮನೆಗೆ ಬಂದಾಗಿಂದ ಟಾಸ್ಕ್ ಅಲ್ಲಿ ಸೈ ಎನಿಸಿಕೊಂಡಿಲ್ಲ ಅಂದ್ರೂ ಕೂಡ ಮಾತಿನಲ್ಲಿ ಮಾತ್ರ ಅತಿಯಾಗಿ ಹೆಚ್ಚಾಗಿಯೇ ಕಾಣಿಸ್ಕೊಳ್ತಿದ್ರು. ಪ್ರತಿಯೊಬ್ಬರನ್ನು ಪರ್ಸನಲ್ ಟಾರ್ಗೆಟ್ ಮಾಡುತ್ತಾ, ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡುತ್ತಾ, ಜಗಳ ಕಿತ್ತಾಟ ಮಾಡುತ್ತಾ ಹೈಲೈಟ್ ಆಗಿರೋ ರಿಷಾ ಗೌಡ ಅವರಿಗೆ ಈ ವಾರದ ಎಲಿಮಿನೇಷನ್ ರೌಂಡ್ನಲ್ಲಿ ಅತಿ ಕಡಿಮೆ ವೋಟ್ ಸಿಕ್ಕಿದ್ದು, ಮನೆಯಿಂದ ಹೋಗುವ ಸಾಧ್ಯತೆ ಹೆಚ್ಚಿದೆ. ನಿಮ್ಮ ಪ್ರಕಾರ ಈ ವಾರ ಯಾರು ಎಲಿಮಿನೇಟ್ ಆಗಬೇಕು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನು ನೀವು ಯಾವ ಒಬ್ಬ ಸ್ಪರ್ಧೆಗೆ ಸಪೋರ್ಟ್ ಮಾಡ್ತೀರಾ? ತಪ್ಪದೇ ಈ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.